Hi students, welcome to Anu Educational Channel. ಆರನೇ ತರಗತಿ ಗಣಿತ ಅಧ್ಯಾಯ ಎರಡು ಪೂರ್ಣ ಸಂಖ್ಯೆಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸೊನ್ನೆಯನ್ನು ಪ್ರತಿನಿಧಿಸುವುದಿಲ್ಲ? ಇಲ್ಲಿ A one plus zero, B zero into zero, C zero divided by two, D ಹತ್ತು ಮೈನಸ್ ಹತ್ತು ಡಿವೈಡೆಡ್ ಬೈ ಟು. ಈ ನಾಲ್ಕರಲ್ಲಿ ಯಾವ ಸಂಖ್ಯೆ ಸೊನ್ನೆಯನ್ನು ಪ್ರತಿನಿಧಿಸುವುದಿಲ್ಲ ಎಂದು ನೋಡೋಣ. ಎ ಒನ್ ಪ್ಲಸ್ ಜೀರೋ, ಒಂದು ಪ್ಲಸ್ ಜೀರೋ ಒಂದು, ಜೀರೋ ಇಂಟು ಜೀರೋ ಉತ್ತರ ಜೀರೋ, ಜೀರೋ ಡಿವೈಡೆಡ್ ಬೈ ಎರಡು, ಯಾವುದೇ ಸಂಖ್ಯೆಯನ್ನು ನಾವು ಜೀರೋದಿಂದ ಭಾಗಿಸಿದಾಗ ಉತ್ತರ ಜೀರೋ ಬರುತ್ತದೆ. ಡಿ ಹತ್ತು ಮೈನಸ್ ಹತ್ತು ಜೀರೋ ಡಿವೈಡೆಡ್ ಬೈ ಎರಡು, ಇಲ್ಲಿ ಕೂಡ ಜೀರೋವನ್ನು ಎರಡಕ್ಕೆ ಭಾಗಿಸಿದ್ದಾರೆ, ಆದ್ದರಿಂದ ಉತ್ತರ ಜೀರೋ. ಈ ಮೂರು ಸಂಖ್ಯೆಗಳು ಇಲ್ಲಿ ಸೊನ್ನೆಯನ್ನು ಪ್ರತಿನಿಧಿಸುತ್ತಿವೆ. ಸೊನ್ನೆಯನ್ನು ಪ್ರತಿನಿಧಿಸದೇ ಇರುವಂಥ ಸಂಖ್ಯೆ ಎ ಒನ್ ಪ್ಲಸ್ ಜೀರೋ, ಆದ್ದರಿಂದ ಎ ಒನ್ ಪ್ಲಸ್ ಜೀರೋ ಸೊನ್ನೆಯನ್ನು ಪ್ರತಿನಿಧಿಸುವುದಿಲ್ಲ. ಎರಡನೇ ಪ್ರಶ್ನೆ, ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಸೊನ್ನೆ ಆಗಿದ್ದರೆ ಅವುಗಳಲ್ಲಿ ಒಂದು ಅಥವಾ ಎರಡೂ ಸಂಖ್ಯೆಗಳು ಸೊನ್ನೆಯಾಗಿರುತ್ತದೆ ಎಂದು ಹೇಳಬಹುದೇ? ಉದಾಹರಣೆಯೊಂದಿಗೆ ತೋರಿಸಿ. ಇಲ್ಲಿ ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧ ಸೊನ್ನೆಯಾಗಬೇಕು ಎಂದರೆ ಅವುಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು ಸೊನ್ನೆಯಾಗಿರುತ್ತವೆ ಎಂಬುದನ್ನು ನಾವು ಉದಾಹರಣೆಯೊಂದಿಗೆ ನೋಡೋಣ. ಹೌದು, ಇಲ್ಲಿ ಉದಾಹರಣೆ ಒಂದು ಗುಣಿಸು ಜೀರೋ, ಇಲ್ಲಿ ನಾವು ಗುಣಲಬ್ಧದಲ್ಲಿ ಒಂದು ಸಂಖ್ಯೆಯನ್ನು ಜೀರೋ ಆಗಿಸಿದ್ದೀವಿ. ಉತ್ತರ ಒಂದನ್ನು ಜೀರೋದಿಂದ ಗುಣಿಸಿದಾಗ ಜೀರೋ ಬಂತು. ಜೀರೋ ಗುಣಿಸು ಜೀರೋ, ಎರಡೂ ಅಂಕಿಗಳನ್ನು ನಾವು ಸೊನ್ನೆಯಾಗಿಯೇ ತೆಗೆದುಕೊಂಡಾಗಲೂ ಉತ್ತರ ಜೀರೋ ಬಂದಿದೆ. ಆದ್ದರಿಂದ ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧ ಸೊನ್ನೆಯಾಗಿದ್ದರೆ ಅವುಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು ಸೊನ್ನೆಯಾಗಿರುತ್ತವೆ ಎಂದು ಹೇಳಬಹುದು. ಮೂರನೇ ಪ್ರಶ್ನೆ, ಎರಡು ಪೂರ್ಣ ಸಂಖ್ಯೆಗಳ ಗುಣಲಬ್ಧವು ಒಂದು ಆದರೆ ಆ ಸಂಖ್ಯೆಗಳಲ್ಲಿ ಒಂದು ಅಥವಾ ಎರಡು ಸಂಖ್ಯೆಗಳು ಒಂದು ಆಗಿರುತ್ತವೆ ಎಂದು ಹೇಳಬಹುದೇ? ಉದಾಹರಣೆಯೊಂದಿಗೆ ತೋರಿಸಿ. ಇಲ್ಲಿ ಎರಡು ಸಂಖ್ಯೆಗಳು ಒಂದಾಗಿದ್ದಾಗ ಮಾತ್ರ ಗುಣಲಬ್ಧ ಒಂದು ಬರುತ್ತದೆ. ಇದನ್ನು ಉದಾಹರಣೆಯೊಂದಿಗೆ ನೋಡೋಣ.
ಎರಡೂ ಸಂಖ್ಯೆಗಳು ಇಲ್ಲಿ ಒಂದೇ ಆಗಿರುತ್ತವೆ. ಉದಾಹರಣೆ ಒಂದು ಗುಣಿಸು ಒಂದು, ಒಂದನ್ನು ಒಂದರಿಂದ ಗುಣಿಸಿದಾಗ ಬಂದಂತಹ ಉತ್ತರ ಒಂದು. ಅದೇ ನಾವು ಒಂದನ್ನು ಮೈನಸ್ ಮೂರು ಅಥವಾ ಯಾವುದೇ ಸಂಖ್ಯೆಯಿಂದ ಗುಣಿಸಿದಾಗಲೂ ಆ ಎರಡನೇ ಸಂಖ್ಯೆಯೇ ಉತ್ತರವಾಗಿರುತ್ತದೆ. ಆದ್ದರಿಂದ ಒಂದು ಗುಣಿಸು ಒಂದು ಅಂದರೆ ಎರಡೂ ಸಂಖ್ಯೆಗಳು ಒಂದು ಆಗಿದ್ದಾಗ ಮಾತ್ರ ಆ ಸಂಖ್ಯೆಯ ಗುಣಲಬ್ಧ ಒಂದಾಗಿರುತ್ತದೆ. ನಾಲ್ಕನೇ ಪ್ರಶ್ನೆ, ವಿಭಾಜಕ ಗುಣವನ್ನು ಬಳಸಿ ಕಂಡುಹಿಡಿಯಿರಿ. ಇಲ್ಲಿ ಅವರು A B C D E ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ವಿಭಾಜಕ ಗುಣವನ್ನು ಬಳಸಿ ಗುಣಲಬ್ಧವನ್ನು ಕಂಡುಹಿಡಿಯೋಣ. ಮೊದಲನೇ ಪ್ರಶ್ನೆ ಎ ಏಳುನೂರ ಇಪ್ಪತ್ತೆಂಟು ಗುಣಿಸು ಒಂದು ನೂರ ಒಂದು. ಇಲ್ಲಿ ನಾವು ಒಂದು ನೂರ ಒಂದನ್ನು ವಿಭಜಿಸೋಣ. ಏಳುನೂರ ಇಪ್ಪತ್ತೆಂಟು ಗುಣಿಸು ಒಂದು ನೂರ ಒಂದನ್ನು ವಿಭಾಜಿಸಿದಾಗ ಒಂದು ನೂರು ಪ್ಲಸ್ ಒಂದು. ಇಲ್ಲಿ ಏಳುನೂರ ಇಪ್ಪತ್ತೆಂಟನ್ನು ನೂರಕ್ಕೂ ಮತ್ತು ಏಳುನೂರ ಇಪ್ಪತ್ತೆಂಟನ್ನು ಒಂದಕ್ಕೂ ಎರಡು ಬಾರಿ ಗುಣಲಬ್ಧ ಮಾಡೋಣ. ಏಳುನೂರ ಇಪ್ಪತ್ತೆಂಟು ಗುಣಿಸು ಒಂದು ನೂರು ಪ್ಲಸ್ ಏಳುನೂರ ಇಪ್ಪತ್ತೆಂಟು ಗುಣಿಸು ಒಂದು. ಏಳುನೂರ ಇಪ್ಪತ್ತೆಂಟನ್ನು ಎರಡು ಸಂಖ್ಯೆಗಳಿಗೆ ನಾವು ಗುಣಿಸಿದ್ದೇವೆ. ಏಳುನೂರ ಇಪ್ಪತ್ತೆಂಟು ಗುಣಿಸು ಒಂದು ಏಳುನೂರ ಇಪ್ಪತ್ತೆಂಟು. ಉಳಿದಂತಹ ಎರಡು ಸೊನ್ನೆಗಳನ್ನು ನಾವು ಇಲ್ಲಿರಿಸಿದ್ದೇವೆ. ಬಂದಂತಹ ಉತ್ತರ ಎಪ್ಪತ್ತೆರಡು ಸಾವಿರದ ಎಂಟು ನೂರು ಪ್ಲಸ್ ಏಳುನೂರ ಇಪ್ಪತ್ತೆಂಟು ಗುಣಿಸು ಒಂದು ಏಳುನೂರ ಇಪ್ಪತ್ತೆಂಟು, ಎಪ್ಪತ್ತೆರಡು ಸಾವಿರದ ಎಂಟು ನೂರು ಪ್ಲಸ್ ಏಳುನೂರ ಇಪ್ಪತ್ತೆಂಟು. ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಬಂದಂತಹ ಉತ್ತರ ಎಪ್ಪತ್ತ್ಮೂರು ಸಾವಿರದ ಐದುನೂರ ಇಪ್ಪತ್ತೆಂಟು. ಇದು ಏಳುನೂರ ಇಪ್ಪತ್ತೆಂಟು ಗುಣಿಸು ಒಂದು ನೂರ ಒಂದರ ಗುಣಲಬ್ಧವಾಗಿದೆ. ಬಿ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಗುಣಿಸು ಒಂದು ಸಾವಿರದ ಒಂದು. ಇಲ್ಲಿ ಒಂದು ಸಾವಿರವನ್ನು ನಾವು ಒಂದು ಸಾವಿರ ಪ್ಲಸ್ ಒಂದು ಎಂದು ವಿಭಜಿಸೋಣ. ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಗುಣಿಸು ಒಂದು ಸಾವಿರದ ಒಂದನ್ನು ಒಂದು ಸಾವಿರ ಪ್ಲಸ್ ಒಂದು ಎಂದು ವಿಭಜಿಸಿದ್ದೇವೆ. ಈಗ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳನ್ನು ಸಾವಿರಕ್ಕೂ ಮತ್ತು ಒಂದಕ್ಕೂ ಗುಣಿಸೋಣ. ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಗುಣಿಸು ಒಂದು ಸಾವಿರ ಪ್ಲಸ್ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಗುಣಿಸು ಒಂದು. ಇಲ್ಲಿ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಗುಣಿಸು ಒಂದು ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು. ಇಲ್ಲಿ ಉಳಿದಂತಹ ಮೂರು ಸೊನ್ನೆಗಳನ್ನು ನಾವು ಇಲ್ಲಿರಿಸೋಣ. ಪ್ಲಸ್ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಗುಣಿಸು ಒಂದು ಈಕ್ವಲ್ಸ್ ಟು ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು. ಈಗ ಐವತ್ನಾಲ್ಕು ಲಕ್ಷದ ಮೂವತ್ತೇಳು ಸಾವಿರ ಪ್ಲಸ್ ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಈ ಎರಡು ಸಂಖ್ಯೆಗಳನ್ನು ಗುಣಿಸಿದಾಗ ಬಂದಂತಹ ಉತ್ತರ ಐವತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೇಳು. ಇದು ಐದು ಸಾವಿರದ ನಾಲ್ಕುನೂರ ಮೂವತ್ತೇಳು ಗುಣಿಸು ಒಂದು ಸಾವಿರದ ಒಂದರ ಗುಣಲಬ್ಧವಾಗಿದೆ. ಸಿ ಎಂಟುನೂರ ಇಪ್ಪತ್ನಾಲ್ಕು ಗುಣಿಸು ಇಪ್ಪತ್ತೈದು. ಇಲ್ಲಿ ನಾವು ಇಪ್ಪತ್ತೈದನ್ನು ಇಪ್ಪತ್ತು ಪ್ಲಸ್ ಐದು ಎಂದು ವಿಭಜಿಸೋಣ.
ಎಂಟುನೂರ ಇಪ್ಪತ್ನಾಲ್ಕು ಗುಣಿಸು ಇಪ್ಪತ್ತು ಪ್ಲಸ್ ಐದು. ಈಗ ಎಂಟುನೂರ ಇಪ್ಪತ್ನಾಲ್ಕನ್ನು ಇಪ್ಪತ್ತಕ್ಕೂ ಮತ್ತು ಐದಕ್ಕೂ ಬೇರೆ ಬೇರೆಯಾಗಿ ಗುಣಿಸೋಣ. ಎಂಟುನೂರ ಇಪ್ಪತ್ನಾಲ್ಕು ಗುಣಿಸು ಇಪ್ಪತ್ತು ಪ್ಲಸ್ ಎಂಟುನೂರ ಇಪ್ಪತ್ನಾಲ್ಕು ಗುಣಿಸು ಐದು. ಇಲ್ಲಿ ಎಂಟುನೂರ ಇಪ್ಪತ್ನಾಲ್ಕನ್ನು ಇಪ್ಪತ್ತಕ್ಕೆ ಗುಣಿಸಿದಾಗ ಬಂದಂತಹ ಉತ್ತರ ಹದಿನಾರು ಸಾವಿರದ ನಾಲ್ಕುನೂರ ಎಂಬತ್ತು. ಎಂಟುನೂರ ಇಪ್ಪತ್ನಾಲ್ಕು ಗುಣಿಸು ಐದು ನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ತು. ಇಲ್ಲಿ ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಹದಿನಾರು ಸಾವಿರದ ನಾಲ್ಕುನೂರ ಎಂಬತ್ತು ಪ್ಲಸ್ ನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ತು ಈಕ್ವಲ್ಸ್ ಟು ಇಪ್ಪತ್ತು ಸಾವಿರದ ಆರುನೂರು. ಇದು ಎಂಟುನೂರ ಇಪ್ಪತ್ನಾಲ್ಕು ಗುಣಿಸು ಇಪ್ಪತ್ತೈದರ ಗುಣಲಬ್ಧವಾಗಿದೆ. ಡಿ ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಗುಣಿಸು ನೂರ ಇಪ್ಪತ್ತೈದು. ಇಲ್ಲಿ ನೂರ ಇಪ್ಪತ್ತೈದನ್ನು ನೂರು ಪ್ಲಸ್ ಇಪ್ಪತ್ತೈದು ಎಂದು ವಿಭಜಿಸೋಣ. ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಗುಣಿಸು ನೂರು ಪ್ಲಸ್ ಇಪ್ಪತ್ತೈದು. ಇಲ್ಲಿ ನೂರಕ್ಕೆ ಮತ್ತೆ ಇಪ್ಪತ್ತೈದಕ್ಕೆ ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದನ್ನು ಗುಣಿಸೋಣ. ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಗುಣಿಸು ನೂರು ಪ್ಲಸ್ ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಗುಣಿಸು ಇಪ್ಪತ್ತೈದು. ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಗುಣಿಸು ಒಂದು ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು. ಇಲ್ಲಿ ಉಳಿದಂತಹ ಎರಡು ಸೊನ್ನೆಗಳನ್ನು ಇಟ್ಟಿದ್ದೇವೆ. ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದನ್ನು ಇಪ್ಪತ್ತೈದಕ್ಕೆ ಗುಣಿಸಿದಾಗ ಬಂದಂತಹ ಉತ್ತರ ಒಂದು ಲಕ್ಷದ ಆರು ಸಾವಿರದ ಎಂಟುನೂರ ಎಪ್ಪತ್ತೈದು. ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರದ ಐದುನೂರು ಮತ್ತು ಒಂದು ಲಕ್ಷದ ಆರು ಸಾವಿರದ ಎಂಟುನೂರ ಎಪ್ಪತ್ತೈದನ್ನು ಕೂಡಿಸಿದಾಗ ಬಂದಂತಹ ಉತ್ತರ ಐದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಮೂರು ನೂರ ಎಪ್ಪತ್ತೈದು. ಇದು ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೈದು ಮತ್ತು ನೂರ ಇಪ್ಪತ್ತೈದರ ಗುಣಲಬ್ಧವಾಗಿದೆ. ಈ ಐದು ನೂರ ನಾಲ್ಕು ಗುಣಿಸು ಮೂವತ್ತೈದು. ಇಲ್ಲಿ ನಾವು ಐದು ನೂರ ನಾಲ್ಕನ್ನು ಐದು ನೂರು ಪ್ಲಸ್ ನಾಲ್ಕು ಎಂದು ವಿಭಜಿಸೋಣ. ಐದು ನೂರ ನಾಲ್ಕು ಐದು ನೂರು ಪ್ಲಸ್ ನಾಲ್ಕು ಗುಣಿಸು ಮೂವತ್ತೈದು. ಮೂವತ್ತೈದನ್ನು ಐದು ನೂರಕ್ಕೂ ಮತ್ತು ನಾಲ್ಕಕ್ಕೂ ಬೇರೆ ಬೇರೆಯಾಗಿ ಗುಣಿಸೋಣ. ಐದು ನೂರು ಗುಣಿಸು ಮೂವತ್ತೈದು ಪ್ಲಸ್ ನಾಲ್ಕು ಗುಣಿಸು ಮೂವತ್ತೈದು. ಮೂವತ್ತೈದು ಗುಣಿಸು ಐದು ನೂರ ಎಪ್ಪತ್ತೈದು. ಉಳಿದಂತಹ ಎರಡು ಸೊನ್ನೆಗಳನ್ನು ನಾವು ಇಲ್ಲಿರಿಸಿದ್ದೇವೆ. ನಾಲ್ಕನ್ನು ಮೂವತ್ತೈದಕ್ಕೆ ಗುಣಿಸಿದಾಗ ಬಂದಂತಹ ಉತ್ತರ ಒಂದು ನೂರ ನಲವತ್ತು. ಹದಿನೇಳು ಸಾವಿರದ ಐದು ನೂರು ಪ್ಲಸ್ ನೂರ ನಲವತ್ತು. ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಬಂದಂತಹ ಉತ್ತರ ಹದಿನೇಳು ಸಾವಿರದ ಆರುನೂರ ನಲವತ್ತು. ಇದು ಐದು ನೂರ ನಾಲ್ಕು ಮತ್ತು ಮೂವತ್ತೈದರ ಗುಣಲಬ್ಧವಾಗಿದೆ. ಐದು ವಿನ್ಯಾಸವನ್ನು ಅಭ್ಯಸಿಸಿ. ಇಲ್ಲಿ ನಾವು ಎಲ್ಲ ಸಂಖ್ಯೆಗಳನ್ನು ನೋಡಿದಾಗ ಒಂದು, ಒಂದು ಎರಡು, ಒಂದು ಎರಡು ಮೂರು, ಒಂದು ಎರಡು ಮೂರು ನಾಲ್ಕು ಈ ಸಂಖ್ಯೆಗಳನ್ನು ಕ್ರಮವಾಗಿ ಕೊಟ್ಟಿದ್ದಾರೆ. ಇಲ್ಲಿ ಎಂಟು ಕಾಮನ್ ಆಗಿದೆ. ಒಂದು ಎರಡು ಮೂರು ನಾಲ್ಕು ಐದು ಈ ರೀತಿ ಕ್ರಮವಾಗಿ ಒಂದರಿಂದ ಸಂಖ್ಯೆಗಳನ್ನು ಕೂಡಿಸಿದ್ದಾರೆ. ಹೀಗೆ ಮಾಡಿದಾಗ ಇಲ್ಲಿ ಬಂದಂತಹ ಉತ್ತರ ಒಂಬತ್ತು. ಒಂಬತ್ತಕ್ಕಿಂತ ಒಂದು ಸಂಖ್ಯೆ ಕಡಿಮೆ ಎಂಟು. ಇಲ್ಲಿ ಒಂಬತ್ತು, ಒಂಬತ್ತರ ಹಿಂದಿನ ಸಂಖ್ಯೆ ಎಂಟು, ಎಂಟರ ಹಿಂದಿನ ಸಂಖ್ಯೆ ಏಳು. ಇಲ್ಲಿ ಒಂಬತ್ತು, ಒಂಬತ್ತರ ಹಿಂದಿನ ಸಂಖ್ಯೆ ಎಂಟು, ಎಂಟರ ಹಿಂದಿನ ಸಂಖ್ಯೆ ಏಳು, ಏಳರ ಹಿಂದಿನ ಸಂಖ್ಯೆ ಆರು. ಇಲ್ಲಿ ಕೂಡ ಒಂಬತ್ತು, ಎಂಟು, ಏಳು, ಆರು, ಐದು. ಈ ರೀತಿ ಅವರು ಮುಂದಿನ ಎರಡು ಹಂತಗಳನ್ನು ಬರೆಯಿರಿ, ಈ ವಿನ್ಯಾಸವು ಹೇಗೆ ಕೆಲಸ ಮಾಡುತ್ತದೆ ಎಂದು ಹೇಳಬಹುದೇ ಎಂದು ಕೊಟ್ಟಿದ್ದಾರೆ. ಇದರ ಮುಂದಿನ ಎರಡು ಹಂತಗಳನ್ನು ನಾವು ಈಗ ಬರೆಯೋಣ. ಹಂತ ಒಂದು, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದರವರೆಗೆ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ನಾವು ಮುಂದಿನ ಹಂತವನ್ನು ಬರೆದಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಮುಂದಿನ ಒಂದು ಸಂಖ್ಯೆ ಆರು ಗುಣಿಸು ಇಲ್ಲಿ ಎಂಟು ಪ್ಲಸ್ ಐದು ಕೊಟ್ಟಿದ್ದಾರೆ. ನಾವು ಮುಂದಿನ ಹಂತ ಎಂಟು ಪ್ಲಸ್ ಆರು ಎಂದು ಬರೆಯೋಣ. ಈಕ್ವಲ್ಸ್ ಟು ಒಂಬತ್ತು, ಎಂಟು, ಏಳು, ಆರು, ಐದು. ಇದರ ಮುಂದಿನ ಒಂದು ಸಂಖ್ಯೆಯನ್ನು ನಾವು ಬರೆಯಬೇಕು. ಒಂಬತ್ತು, ಎಂಟು, ಏಳು, ಆರು, ಐದು, ಐದರ ಹಿಂದಿನ ಸಂಖ್ಯೆ ನಾಲ್ಕು. ನಾವು ಮೊದಲನೇ ಹಂತವನ್ನು ಪೂರ್ಣಗೊಳಿಸಿದ್ದೇವೆ. ಹಂತ ಎರಡು, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರರ ಮುಂದಿನ ಸಂಖ್ಯೆ ಏಳು ಗುಣಿಸು ಎಂಟು ಪ್ಲಸ್ ಆರು ಇದೆ. ಎಂಟು ಪ್ಲಸ್ ಏಳು ಈಕ್ವಲ್ಸ್ ಟು ಇಲ್ಲಿ ಮುಂದಿನ ಇನ್ನೊಂದು ಸಂಖ್ಯೆ ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ನಾಲ್ಕರ ಹಿಂದಿನ ಸಂಖ್ಯೆ ಮೂರು. ನಾವು ಹಂತ ಎರಡನ್ನು ಪೂರ್ಣಗೊಳಿಸಿದ್ದೇವೆ. ಈ ರೀತಿ ನಾವು ಎರಡು ಹಂತಗಳನ್ನು ಬರೆಯಬಹುದು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಮೂರರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಮೂರು ಸಂಖ್ಯೆಗಳೊಂದಿಗೆ ಆಟ ಪಾಠದ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.